ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ವೈಶಾಖ ಮಾಸದ ಶುಕ್ಲ ಪಕ್ಷದ ಮೂರನೇ ದಿನವನ್ನು ಅಕ್ಷಯ ತೃತೀಯ ಎಂದು ಕರೆಯಲಾಗುತ್ತದೆ. ಅಕ್ಷಯ ಎಂದರೆ ಸದಾಕಾಲ ವೃದ್ಧಿಯಾಗುವುದು, ಎಂದಿಗೂ ಕೂಡ ಕರಗದೇ ಇರುವಂತಹ ಸಂಪತ್ತು ಎಂಬ ಅರ್ಥವನ್ನು ಕೊಡುತ್ತದೆ. ಗೃಹ ಪ್ರವೇಶ, ಮದುವೆ, ಹೊಸ ಉದ್ಯಮಗಳು ಹಾಗೂ ಹೂಡಿಕೆಗಳನ್ನು ಪ್ರಾರಂಭಿಸಲು ಅಕ್ಷಯ ತೃತೀಯ ಅನ್ನೋದು ಅತ್ಯುತ್ತಮವಾದಂತಹ ದಿನವಾಗಿದೆ. ಈ ಅಕ್ಷಯ ತೃತೀಯವನ್ನು ಹೇಗೆ ಆಚರಿಸಬೇಕು ಮತ್ತು ಅದರ ಫಲಗಳು ಏನು ಅಂತ ಈಗ ಒಂದೊಂದಾಗಿ ತಿಳಿಯೋಣ. ಮುಖ್ಯವಾಗಿ ಈ ದಿನದಂದು ನಾವುಗಳು ಪಾದರಕ್ಷೆ, ಬೀಸಣಿಗೆ, ಛತ್ರಿ, ತೆಳುವಾದಂತಹ ವಸ್ತ್ರ, ನೀರು, ಪಾನಕ, ನೀರು ಮಜ್ಜಿಗೆ, ದ್ರಾಕ್ಷಾದಿ ಫಲಗಳು, ಎಳೆನೀರು, ಜಲಕುಂಭ, ಪಚ್ಚಕರ್ಪೂರ, ಗಂಧ, ಕೇಸರಿ, ರಸಾಯನ, ಸೌತೆಕಾಯಿ ಮುಂತಾದ ಜಲಪೂರ್ಣ ತರಕಾರಿಗಳು ಹಾಗೂ ಕೇಕರಿಕೆಯ ಹಣ್ಣು ಅಂದರೆ ಕರ್ಬೂಜ ಹಣ್ಣು, ಉದ್ದು, ಕಡಲೆ, ಮೊಸರನ್ನ ಮುಂತಾದವುಗಳನ್ನು ದಾನ ಮಾಡುವುದರಿಂದ ಮಹಾವಿಷ್ಣುವಿನ ಅನುಗ್ರಹ ಅನ್ನೋದು ನಮಗೆ ಸದಾಕಾಲ ಇರುತ್ತದೆ. ಈ ದಿನದಂದು ವಿಶೇಷವಾಗಿ ಬ್ರಾಹ್ಮಣರಿಗೆ ಭೋಜನ ಮಾಡಿಸಿ ಆ ಭೋಜನದಲ್ಲಿ ಮೊಸರನ್ನವನ್ನು ಬಡಿಸುವುದರಿಂದ ಅನಂತ ಫಲಗಳು ಅನ್ನೋವು ನಮಗೆ ಲಭಿಸುವುದು. ಈಗ ಏನನ್ನು ದಾನ ಮಾಡಿದರೆ ಯಾವ ರೀತಿಯ ಫಲ ಅನ್ನೋದು ನಮಗೆ ಪ್ರಾಪ್ತಿಯಾಗುತ್ತದೆ ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ನಾವು ನೋಡುವುದಾದರೆ ಮಣ್ಣಿನ ಮಡಿಕೆಯಲ್ಲಿ ನೀರು ತುಂಬಿಸಿ ಅಂದರೆ ಉದಕ ದಾನ ಮಾಡಿದರೆ ಮೃತ್ಯು ಭಯದಿಂದ ನಾವು ದೂರ ಆಗಬಹುದು. ಇನ್ನು ಎರಡನೇದಾಗಿ ನಾವು ನೋಡುವುದಾದರೆ ಬಡವರಿಗೆ ವಸ್ತ್ರದಾನ ಮಾಡಿದರೆ ರೋಗ ರುಜಿನಗಳು ಅನ್ನೋವು ದೂರಾಗುತ್ತದೆ. ಮೂರನೇದಾಗಿ ನಾವು ನೋಡುವುದಾದರೆ ಹಣ್ಣು ಹಾಗೂ ಹಂಪಲುಗಳನ್ನು ದಾನ ಮಾಡಿದರೆ ನಮ್ಮ ಕಾರ್ಯಕ್ಷೇತ್ರದಲ್ಲಿ ನಾವುಗಳು ಉನ್ನತವಾದಂಥ ಮಟ್ಟಕ್ಕೆ ಏರುತ್ತೇವೆ ಎಂಬ ನಂಬಿಕೆಯೂ ಕೂಡ ಇದೆ. ಇನ್ನು ನಾಲ್ಕನೇದಾಗಿ ನಾವು ನೋಡುವುದಾದರೆ ಅಕ್ಕಿ, ಬೇಳೆ, ಗೋಧಿ, ಬೆಲ್ಲ ಇನ್ನೂ ಮುಂತಾದವನ್ನು ನಾವು ದಾನ ಮಾಡಿದರೆ ಅಕಾಲ ಮೃತ್ಯುವಿನ ಭಯದಿಂದ ಪಾರಾಗಬಹುದು.
ಐದನೇದಾಗಿ ನಾವು ನೋಡುವುದಾದರೆ ಮಜ್ಜಿಗೆ ಮೊಸರು ದಾನ ಮಾಡಿದರೆ ಮಾಡಿದಂತಹ ಸಕಲ ಪಾಪಕರ್ಮಗಳಿಂದ ನಮಗೆ ಮುಕ್ತಿ ಅನ್ನುವುದು ದೊರೆಯುವುದು. ಆರನೇದಾಗಿ ನಾವು ನೋಡುವುದಾದರೆ ಅಕ್ಷಯ ತೃತೀಯ ದಿನದಂದು ಬೆಳಗ್ಗೆ ಗೋಮಾತೆಗೆ ಪೂಜೆ ಪುನಸ್ಕಾರಗಳನ್ನು ಮಾಡಿ ಗೋಧಿ, ಬೆಲ್ಲ ಹಾಗೂ ಬಾಳೆಹಣ್ಣುಗಳನ್ನು ತಿನ್ನಿಸುವುದರಿಂದ ಶ್ರೀ ಮಹಾಲಕ್ಷ್ಮಿಯ ಕೃಪಾಕಟಾಕ್ಷಕ್ಕೆ ನಾವು ಪಾತ್ರರಾಗುತ್ತೇವೆ. ಇನ್ನು ಏಳನೇದಾಗಿ ನಾವು ನೋಡುವುದಾದರೆ ಪಂಚಾಂಗ, ಧಾರ್ಮಿಕ ಪುಸ್ತಕಗಳನ್ನು ಮತ್ತು ಫಲತಾಂಬೂಲಗಳನ್ನು ದಾನ ಮಾಡುವುದರಿಂದ ಅಧಿಕವಾದಂತಹ ಪುಣ್ಯ ಅನ್ನೋದು ನಮಗೆ ಪ್ರಾಪ್ತಿಯಾಗುತ್ತದೆ. ಈಗ ನಾವು ಅಕ್ಷಯ ತದಿಗೆ ದಿನದಂದು ಎಳ್ಳು ತರ್ಪಣೆಯನ್ನು ಏಕೆ ಮಾಡುತ್ತಾರೆ ಅಂತ ತಿಳಿಯೋಣ. ಪೂರ್ವಜರಿಗೆ ಗತಿ ಸಿಗುವುದು ಮಹತ್ವ. ಈ ಅಕ್ಷಯ ತದಿಗೆ ದಿನ ಉಚ್ಚ ಲೋಕದಿಂದ ಸಾತ್ವಿಕತೆಯು ಬರುತ್ತಿರುತ್ತದೆ. ಈ ಸಾತ್ವಿಕತೆಯನ್ನು ಗ್ರಹಣ ಮಾಡಲು ಭುವರ್ಲೋಕದಲ್ಲಿನ ಅನೇಕ ಜೀವಿಗಳು ಪೃಥ್ವಿಯ ಸಮೀಪಕ್ಕೆ ಬರುತ್ತವೆ. ಈ ಭುವರ್ಲೋಕದಲ್ಲಿರುವ ಬಹುತೇಕ ಜೀವಿಗಳು ಮನುಷ್ಯರ ಪೂರ್ವಜರು ಆಗಿರುತ್ತಾರೆ ಮತ್ತು ಅವರು ಪೃಥ್ವಿಯ ಸಮೀಪ ಬರುವುದರಿಂದ ಮನುಷ್ಯರಿಗೆ ತೊಂದರೆಯಾಗುವ ಸಾಧ್ಯತೆ ಅನ್ನುವುದು ಇರುತ್ತದೆ. ಆದ್ದರಿಂದ ಪೂರ್ವಜರ ಋಣವು ಮನುಷ್ಯರ ಮೇಲೆ ಬಹಳಷ್ಟು ಇರುವುದರಿಂದ ಈ ಋಣವನ್ನು ತೀರಿಸಲು ಮನುಷ್ಯನು ಪ್ರಯತ್ನ ಮಾಡುವುದು ಈಶ್ವರನಿಗೆ ಅಪೇಕ್ಷಿತವಾಗಿದೆ. ಪೂರ್ವಜರಿಗೆ ಗತಿ ಸಿಗಲೆಂದು ಅಕ್ಷಯ ತೃತೀಯ ದಿನದಂದು ನಾವುಗಳು ಎಳ್ಳು ತರ್ಪಣೆಯನ್ನು ಮಾಡುತ್ತೇವೆ. ಈಗ ನಾವು ಅಕ್ಷಯ ತೃತೀಯ ದಿನದಂದು ಎಳ್ಳು ತರ್ಪಣೆ ಮಾಡುವ ಪದ್ಧತಿಯ ವಿಧಾನವನ್ನು ಒಂದೊಂದಾಗಿ ತಿಳಿಯೋಣ. ಮೊದಲಿಗೆ ಒಂದು ತಟ್ಟೆಯನ್ನು ತೆಗೆದುಕೊಂಡು ಆ ತಟ್ಟೆಯಲ್ಲಿ ಮಹಾವಿಷ್ಣು ಹಾಗೂ ಬ್ರಹ್ಮದೇವರ ಆವಾಹನೆ ಮಾಡಬೇಕು. ಆಮೇಲೆ ದೇವತೆಗಳು ಸೂಕ್ಷ್ಮದಲ್ಲಿ ಆ ತಟ್ಟೆಯಲ್ಲಿ ಬಂದಿದ್ದಾರೆಂದು ನಾವು ಭಾವವನ್ನು ಇಟ್ಟು ಕೈಯಲ್ಲಿ ಎಳ್ಳನ್ನು ತೆಗೆದುಕೊಂಡು ಅವರ ಚರಣಗಳ ಮೇಲೆ ಅರ್ಪಿಸಬೇಕು. ತದನಂತರ ಇನ್ನೊಂದು ತಟ್ಟೆಯನ್ನು ತೆಗೆದುಕೊಂಡು ನಮ್ಮ ಪೂರ್ವಜರ ಆವಾಹನೆ ಮಾಡಬೇಕು. ಆಮೇಲೆ ಪೂರ್ವಜರು ಸಹ ಆ ತಟ್ಟೆಯಲ್ಲಿ ಬಂದಿದ್ದಾರೆಂದು ಭಾವವನ್ನು ಇಟ್ಟು ದೇವತೆಗಳ ತತ್ವದಿಂದ ಭರಿತವಾದ ಎಳ್ಳನ್ನು ಅವರಿಗೆ ಅರ್ಪಿಸಬೇಕು. ಅಂದರೆ ಸಾತ್ವಿಕವಾಗಿರುವ ಈ ಎಳ್ಳನ್ನು ಕೈಯಲ್ಲಿ ತೆಗೆದುಕೊಂಡು ಅದರ ಮೇಲಿಂದ ತಟ್ಟೆಯಲ್ಲಿ ನಿಧಾನವಾಗಿ ನೀರನ್ನು ಬಿಡಬೇಕು ಮತ್ತು ಆ ಸಮಯದಲ್ಲಿ ಬ್ರಹ್ಮ, ವಿಷ್ಣು ಇವರಿಬ್ಬರ ಅಂಶವಿರುವ ದತ್ತನಿಗೆ ಹಾಗೂ ಪೂರ್ವಜರಿಗೆ ಗತಿ ನೀಡಬೇಕೆಂದು ಪ್ರಾರ್ಥನೆಯನ್ನು ಮಾಡಬೇಕು. ಈಗ ನಾವು ಪುರಾಣಗಳಲ್ಲಿ akshaya tritiya ದಿನದ ಮಹತ್ವವನ್ನು ಒಂದೊಂದಾಗಿ ತಿಳಿಯೋಣ. ಮಹಾವಿಷ್ಣುವಿನ ಅವತಾರವಾದ ಪರಶುರಾಮ ಅವತಾರವೂ ಕೂಡ akshaya tritiya ದಿನದಂದೇ ಆಗಿತ್ತು. ಇನ್ನು ಶ್ರೀಕೃಷ್ಣ ಪರಮಾತ್ಮನ ಸ್ನೇಹಿತನಾದ ಕುಚೇಲನು ಸಹ ತನ್ನಲ್ಲಿರುವ ಸ್ವಲ್ಪವೇ ಅವಲಕ್ಕಿಯನ್ನು ತನ್ನ ಪ್ರೀತಿ ಪಾತ್ರ ಸ್ನೇಹಿತನಿಗಾಗಿ ತೆಗೆದುಕೊಂಡು ಹೋಗಿ ಸಮರ್ಪಿಸಿದ ದಿನ ಅಂದು ಶ್ರೀಕೃಷ್ಣ ಪರಮಾತ್ಮ ಕುಚೇಲನಿಗೆ ನೀಡಿದಂತಹ ಅಕ್ಷಯವಾದಂತಹ ಐಶ್ವರ್ಯ ಪ್ರಾಪ್ತಿಗಳು. ಹಾಗೆಯೇ ದ್ವಾಪರ ಯುಗದ ಸಂದರ್ಭದಲ್ಲಿ ನಮ್ಮ ಮಹಾಭಾರತ ಪುರಾಣವನ್ನು ವ್ಯಾಸರು ರಚಿಸಿದ ಸುಮೂರ್ತವೇ akshaya tritiya. ಇನ್ನು ನೋಡುವುದಾದರೆ ಭಗೀರಥನ ಪ್ರಯತ್ನದಿಂದ ಈಶ್ವರನ ಜಟೆಯಲ್ಲಿ ಇದ್ದಂತಹ ಗಂಗೆಯು ಭೂಮಿಗೆ ಅವತರಿಸಿದ ದಿನವೂ ಕೂಡ akshaya tritiya. ಈ ದಿನವೂ ಕೂಡ ತ್ರೇತಾಯುಗದ ಆರಂಭವನ್ನು ಸೂಚಿಸುತ್ತದೆ. ಇದರ ಜೊತೆಗೆ ಪಾಂಡವರು ಈ ಸೂರ್ಯದೇವನಿಂದ ಅಕ್ಷಯ ಪಾತ್ರೆಯನ್ನು ಪಡೆದದ್ದು ಕೂಡ ಈ akshaya tritiya ದಿನದಂದೇ. ಇದೂ ಅಲ್ಲದೆ ಆದಿಶಂಕರಾಚಾರ್ಯರು ಕನಕಧಾರ ಸ್ತೋತ್ರವನ್ನು ಸಂಯೋಜಿಸಿದ ದಿನವೂ ಕೂಡ akshaya tritiya ದಿನವಾಗಿತ್ತು. ಮಹಾಲಕ್ಷ್ಮಿಯನ್ನು ಆರಾಧಿಸಿ ಕುಬೇರನು ಅಷ್ಟೈಶ್ವರ್ಯವನ್ನು ಪಡೆದದ್ದು ಕೂಡ ಈ akshaya tritiya ದಿನದಂದು ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ನಾವು ಸಹ ಈ ಅಕ್ಷಯ ತೃತೀಯದಂದು ಏನಾದರೂ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿದ್ದೇ ಆದಲ್ಲಿ ಆ ಕಾರ್ಯ ಅನ್ನೋದು ವೃದ್ಧಿಯಾಗುತ್ತದೆ ಎಂಬುದಕ್ಕೆ ಈ ಮಹತ್ವಗಳೇ ಸಾಕ್ಷೀಭೂತವಾಗಿವೆ. ಈ ಅಕ್ಷಯ ತೃತೀಯದಂದು ಮಾಡಬೇಕಾದದ್ದು ಬರೀ ದಾನ, ದಾನ, ದಾನ. ಈ ದಿನ ತನ್ನಲ್ಲಿರುವ ಸಂಪತ್ತನ್ನು ಬಡವರಿಗೆ, ಅಸಹಾಯಕರಿಗೆ ದಾನ ಮಾಡುವುದರಿಂದ ಪುಣ್ಯ ಅನ್ನೋದು ದಕ್ಕಿ ಅದರಿಂದ ದಾನ ಮಾಡಿದವರ ಬದುಕಿನಲ್ಲಿ ಹಾಗೂ ಕುಟುಂಬದಲ್ಲಿ ಸುಖ, ಸಂತೋಷ ಹಾಗೂ ಶಾಂತಿ ಅನ್ನೋದು ನೆಲೆಸಿ ಆರೋಗ್ಯಗಳು ಅನ್ನೋವು ಕ್ಷಯವಾಗಲಿ ಎಂದು ಸದುದ್ದೇಶದಿಂದ ಈ akshaya tritiya ದಿನದ ಆಚರಣೆಯ ಹಿನ್ನೆಲೆಯಲ್ಲಿ ಇರುವಂಥದ್ದು. akshaya tritiya ದಿನ ನಾವು ಬಡಬಗ್ಗರಿಗೆ, ನಿರ್ಗತಿಕರಿಗೆ, ಅಸಹಾಯಕರಿಗೆ ಏನನ್ನಾದರೂ ಸರಿ ದಾನದ ರೂಪದಲ್ಲಿ, ಅಂದರೆ ಅನ್ನ, ನೀರು, ದವಸ, ಧಾನ್ಯ, ಹಣ, ಹೀಗೆ ನೀವು ಏನನ್ನು ನೀಡಿದರೂ ಕೂಡ ಅದು ನಿಮಗೆ ಮತ್ತೆ ಕ್ಷಯವಾಗಲಿ ಎಂದು ಹಾರೈಸುವ ಹಿನ್ನೆಲೆಯೇ ಈ ಅಕ್ಷಯ ತೃತೀಯ ಆಚರಣೆಯಾಗಿದೆ. ದೇವತೆಗಳ ಪೂಜೆಗೆ ಮಾತ್ರವಲ್ಲದೆ ಪಿತೃಗಳ ಪೂಜೆಗೂ ಕೂಡ ಪ್ರಾಶಸ್ತ್ಯವೆನಿಸಿರುವ ಈ ತಿಥಿ ಅನ್ನೋದು ಪಿತೃಗಳನ್ನು ಕುರಿತು ತರ್ಪಣ ಮಾಡಿ ಪಿಂಡ ಪ್ರದಾನವನ್ನು ಸಹ ಮಾಡಬಹುದು ಅಂತ ಧರ್ಮ ಸಿಂಧುವಿನಲ್ಲಿ ಉಲ್ಲೇಖಿಸಲಾಗಿದೆ. ಈ ಅಕ್ಷಯ ತೃತೀಯಕ್ಕೆ ಸಂಬಂಧಿಸಿದ ಹಾಡನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ತಾವುಗಳು ಈ ಹಾಡನ್ನು ಆ ದಿನದಂದು ಹಾಡಬಹುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.